ಒಂದು ಬೌಲ್ ಬೆಲ್ಲದ ಜೊತೆಗೆ ಕಾಲು ಕೆ ಜಿ ನೆಲ್ಲಿಕಾಯಿ ಸೇರಿಸಿ ನೋಡಿ, ನೀವೇ ಶಾಕ್ ಆಗ್ತೀರಾ. ವಿಡಿಯೋ ನೋಡಿ. ಇವತ್ತಿನ ಟಿಪ್ಸ್ ಜೊತೆಗೆ ಆರೋಗ್ಯದ ಒಂದು ರೆಸಿಪಿ ಕೂಡ ನೋಡ್ಕೊಂಬರೋಣ. ಸಾಂಬಾರು ಮಾಡುವಾಗ ಈ ಟಿಪ್ಪನ್ನು ಫಾಲೋ ಮಾಡಿ. ಯಾವುದೇ ತರಕಾರಿ ಸಾಂಬಾರು ಮಾಡುವಾಗ ಈ ವಿಧಾನದಲ್ಲಿ ನಾವು ಒಗ್ಗರಣೆ ಹಾಕೋದಾಗಿರ್ಬೋದು, ಕುದಿಯೋ ಟೈಮಲ್ಲಿ ರೆಡಿ ಮಾಡಿಕೊಂಡ್ರೆ ಸಾಂಬಾರು ಇನ್ನೂ ಡಿಫ್ರೆಂಟ್ ರುಚಿ ಕೊಡುತ್ತೆ. ಈಗ ನಾನು ನುಗ್ಗೆಕಾಯಿ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈ ಸಮಯದಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ನೋಡ್ಕೊಳ್ತೀವಿ. ಅಕಸ್ಮಾತ್ ಹುಳಿ ಕಡಿಮೆ ಆದರೆ ಅಥವಾ ಉಪ್ಪೇನಾದರೂ ಜಾಸ್ತಿ ಆಯಿತು ಅಂದರೆ ಈ ಸಮಯದಲ್ಲಿ ನಾವು ಸರಿ ಮಾಡ್ಬೋದು. ಉಪ್ಪೇನಾದರೂ ಜಾಸ್ತಿ ಆಯ್ತಂದರೆ ಟೊಮೆಟೊ ಅಥವಾ ಆಲೂಗಡ್ಡೆ ಪೀಸನ್ನು ಹಾಕಿ ಚೆನ್ನಾಗಿ ಕುದಿಸ್ಬೋದು. ಕೆಲವೊಂದು ಸಲ ನಾವು ಸಾಂಬಾರು ಕುದ್ದು ಆಫ್ ಮಾಡಿಬಿಟ್ಟು ನಂತರ ಒಗ್ಗರಣೆ ಹಾಕ್ತೀವಿ. ಸಾಂಬಾರನ್ನು ಯಾವತ್ತೂ ಕುದಿಯೋ ಟೈಮಲ್ಲಿ ಒಗ್ಗರಣೆ ಹಾಕಬೇಕು, ಆವಾಗ ಡಿಫ್ರೆಂಟ್ ರುಚಿ ಕೊಡುತ್ತೆ. ಸಾಂಬಾರು ಒಂದು ಒಂದು ಕಡೆ ಕುದೀತಾ ಇರಬೇಕು, ಒಂದು ಸೈಡಲ್ಲಿ ಒಗ್ಗರಣೆ ಮಾಡಿ ಅವಾಗಿಂದವಾಗೆ ಕುದೀತಾ ಇರುವಾಗೇ ನಾವು ಒಗ್ಗರಣೆಯನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದನೂ ಕೂಡ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಹೋಟೆಲ್ ಶೈಲಿಯಲ್ಲಿ ಸಾಂಬಾರು ಸಿಗುತ್ತೆ ನಿಮಗೆ. ಮತ್ತು ಕುದಿಯೋ ಟೈಮಲ್ಲೇ ಒಂದು ಬಿಲ್ಲೆ ಗಾತ್ರದ ಬೆಲ್ಲವನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಘಮಘಮಿಸುವ ಅದ್ಭುತ ರುಚಿ ಕೊಡುವ ಸಾಂಬಾರು ರೆಡಿಯಾಗುತ್ತೆ. ಯಾವುದೇ ತರಕಾರಿಗಾದರೂ ಇದೇ ರೀತಿಯಾಗಿ ಒಗ್ಗರಣೆಯನ್ನು ಹಾಕಿ ನಾವು ಹದವಾಗಿ ರೆಡಿ ಮಾಡಿ ಇಡಬೇಕು. ಸಾಂಬಾರು ಮಾಡುವಾಗ ಖಂಡಿತ ಇವೆಲ್ಲವನ್ನು ನಾವು ಫಾಲೋ ಮಾಡಬೇಕು. ಈಗ ತುಂಬ ಆರೋಗ್ಯಕರವಾದ ವಿಡಿಯೋ ನೋಡೋಣ.
ಇಲ್ಲಿ ಕಾಲು ಕೆ ಜಿ ಆಗುವಷ್ಟು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಸೀಸನ್ನಲ್ಲಿ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ನೆಲ್ಲಿಕಾಯಿ ತಂದು ಮಾಡಬೇಕಂದ್ರೆ ನೀವು ಜಾಸ್ತಿ ತಂದು ಮಾಡ್ಬೋದು. ನಾನು ಕಾಲು ಕೆ ಜಿಯಲ್ಲಿ ತೋರಿಸ್ತಾ ಇದ್ದೀನಿ. ನೆಲ್ಲಿಕಾಯಿನ ಉಪ್ಪು ನೀರಲ್ಲಿ ತೊಳೆದು ಈ ರೀತಿ ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಈಗ ನೆಲ್ಲಿಕಾಯಿನ ಹಬೆ ಮಾಡ್ಕೊಂಬಿಡೋಣ. ಸ್ವಲ್ಪ ತಳದಲ್ಲಿ ನೀರು ಹಾಕಿದ್ದೀನಿ. ಇದನ್ನು ಒಂದೆರಡು ನಿಮಿಷಗಳ ಕಾಲ ಮೆತ್ತಗೆ ಹಬೆ ಮಾಡ್ಕೊಳ್ಬೇಕು. ಪಾತ್ರೆಯಲ್ಲಿ ಹಾಕಿ ಅದನ್ನು ಬೇಯಿಸ್ಕೊಳ್ಳೋದಕ್ಕಿಂತ ಈ ರೀತಿ ಹಬೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬೆಂದುಬಿಡುತ್ತೆ. ಈಗ ಇದನ್ನು ಎರಡರಿಂದ ಮೂರು ನಿಮಿಷಗಳ ಕಾಲ ಹಬೆ ಮಾಡ್ಕೊಳ್ಳೋಣ. ಇದಕ್ಕೆ ಕಾಲು ಕೆ ಜಿ ಬೆಲ್ಲ ಬೇಕಾಗುತ್ತೆ. ಕಾಲು ಕೆ ಜಿ ನೆಲ್ಲಿಕಾಯಿಗೆ ಕಾಲು ಕೆ ಜಿ ಬೆಲ್ಲವನ್ನು ಒಂದು ಕಡಾಯಿಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅಲ್ಲಿವರೆಗೂ ನಾವು ಇವಾಗ ಒಂದು ಪೌಡ್ರ್ ರೆಡಿ ಮಾಡ್ಕೊಳ್ಳೋಣ. ನಾನೊಂದು ಕಲ್ಲು ತೊಗೊಂಡಿದ್ದೀನಿ, ಕುಟ್ಟ ಕಲ್ಲು. ಅದು ಸ್ವಲ್ಪ ಡ್ರೈ ಮಾ ಡ್ರೈ ಪುಡಿ ಬೇಕಾಗಿರೋದ್ರಿಂದ ಸ್ವಲ್ಪ ಹಸಿ ಅಂಶ ಇದ್ದರೆ ಒರೆಸ್ಕೊಂಬಿಡಿ. ಒಂದು ಚಮಚದಷ್ಟು ಕಾಳುಮೆಣಸು, ಒಂದು ಅರ್ಧ ಚಮಚದಷ್ಟು ಸೋಂಪು, ಅರ್ಧ ಚಮಚದಷ್ಟು ಜೀರಿಗೆ, ಹಾಗೆ ಮೂರಿಂದ ನಾಲ್ಕು ಲವಂಗ. ಇದನ್ನು ಡ್ರೈ ಆಗಿ ಪುಡಿ ಮಾಡ್ಕೊಳ್ಬೇಕು, ಸ್ವಲ್ಪ ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಇದರ ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ ನೆಲ್ಲಿಕಾಯಿಗೆ. ಈಗ ಇದಕ್ಕೆ ಒಂದೇ ಒಂದು ಏಲಕ್ಕಿನ ಬಿಡಿಸಿ ಹಾಕ್ಕೊಂಡ್ಬಿಡೋಣ. ಏಲಕ್ಕಿ ಫ್ಲೇವರ್ ಕೂಡ ಸಖತ್ತಾಗಿರುತ್ತೆ, ಹಾಗಾಗಿ ಒಂದೇ ಒಂದು ಏಲಕ್ಕಿನ ಹಾಕ್ತಾಯಿದ್ದೀನಿ.
ಮಿಕ್ಸಿಲಿ ಪುಡ ಪುಡಿ ಮಾಡೋದಕ್ಕಿಂತ ಈ ರೀತಿ ಕಲ್ಲಲ್ಲಿ ಪುಡಿ ಮಾಡಿ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ನೈಸಾಗಿ ಪುಡಿಯಾಗಿದೆ. ಇಷ್ಟು ತರಿ ತರಿ ಆದರೆ ಸಾಕಾಗುತ್ತೆ. ಇದನ್ನು ಪಕ್ಕದಲ್ಲಿಟ್ಕೊಂಡು ಈಗ ಹಬೆ ಮಾಡೋಕ್ಕೆ ಇಟ್ಟಿರುವ ನೆಲ್ಲಿಕಾಯಿ ಒಂದು ಎರಡು ನಿಮಿಷ ಆಗಿದೆ. ಈಗ ಓಪನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬೆಂದಿದೆ ನೋಡಿ, ಎರಡು ನಿಮಿಷಕ್ಕೆ ಇದು ಬೆಂದುಬಿಡುತ್ತೆ. ಈ ಸ್ಪೂನಿಂದ ನೋಡಿ, ಈ ರೀತಿ ನಾವು ಸ್ಪೂನಲ್ಲಿ ಕಟ್ ಮಾಡಿದರೆ ನೀಟಾಗಿ ಸ್ಮೂತಾಗಿ ಬಂದ್ಬಿಡುತ್ತೆ. ಇಷ್ಟಾದರೆ ಸಾಕಾಗುತ್ತೆ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡಿಬಿಟ್ಟು ಇದನ್ನು ತಕ್ಕೊಂಬಿಡೋಣ. ನೆಲ್ಲಿಕಾಯಲ್ಲಿ ಸಾಕಷ್ಟು ಗುಣಗಳಿವೆ. ಪ್ರತಿ ಒಂದರಲ್ಲಿನೂ ಆರೋಗ್ಯವಾಗಿ ಇದನ್ನು ನಾವು ತೊಗೊಳ್ಬೋದು. ಮೇನಾಗಿ ಮಕ್ಕಳು ಈ ರೀತಿ ಮಾಡಿಕೊಟ್ರೆ, ಇವತ್ತು ಮಾಡೋ ವಿಧಾನದಲ್ಲಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನೆಲ್ಲಿಕಾಯಿ ದೊಡ್ಡವರಾದರೆ ಜ್ಯೂಸ್ ಆಗಿರ್ಬೋದು, ಬರೀ ಕಾಯಿನೂ ತಿನ್ನೋರು ತಿಂತಾರೆ. ಮಕ್ಕಳಿಗೆ ಈ ರೀತಿ ನಾವು ತಿನ್ನಿಸ್ಬೋದು. ವಾರಕ್ಕೆ ಒಂದು ಅಥವಾ ಎರಡನ್ನ ನಾವು ಇದನ್ನು ಕೊಡ್ತಾ ಹೋದರೆ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಮಕ್ಕಳಲ್ಲಿ. ಈಗ ನೋಡಿ, ಹಬೆ ಆಗಿರುವ ನೆಲ್ಲಿಕಾಯಿನ ಬೆಲ್ಲಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಫಸ್ಟು ನಾವು ನೀರು ಹಾಕೋಬಾರ್ದು. ಚೆನ್ನಾಗಿ ನೀರು ಹೊಡಿಬೇಕದು ಬೆಲ್ಲ. ನಾವು ಸ್ಟವ್ ಉರಿಯಲ್ಲಿಟ್ಟರೆ ಚೆನ್ನಾಗಿ ಸ್ವಲ್ಪ ಪಾಕ ಟೈಪ್ ಬರುತ್ತೆ. ಆ ಸಮಯದಲ್ಲಿ ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿದರೆ ಸಾಕಾಗುತ್ತೆ. ಅರ್ಧ ಗ್ಲಾಸ್ ನೀರು ಹಾಕಿದರೆ ಸಾಕಾಗುತ್ತೆ. ಈ ಕುಟ್ಟಿರುವ ಪುಡಿಯನ್ನು ಇದಕ್ಕೆ ಸೇರಿಸ್ಕೊಂಬಿಡೋಣ. ಒಂದೂವರೆ ಚಮಚದಷ್ಟು ಸಿಕ್ಕಿತ್ತು, ಅದು ಪೂರ್ತಿ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಅದು ಒಂದೆಳೆ ಪಾಕ ಬರುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೆಲ್ಲಿಕಾಯಲ್ಲಿ ನೀರಿನ ಅಂಶ ಜಾಸ್ತಿ ಆಗಿರೋದ್ರಿಂದ ಆ ನೆಲ್ಲಿಕಾಯಿ ಬತ್ತಬೇಕದು. ನಾವು ಅದು ಪಾಕದಲ್ಲಿ ಈಗ ಹಬೆ ಆಗಿದೆ ಮುಕ್ಕಾಲು ಪರ್ಸೆಂಟಷ್ಟು, ಅದರೊಳಗಡೆ ಎಲ್ಲ ಬೆಲ್ಲದ ನೀರೆಲ್ಲ ಹೋಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಬೇಕು. ಈ ಸಮಯದಲ್ಲಿ ಒಂದು ಕಾಲು ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಕೆಂಪು ಉಪ್ಪಿದ್ರೆ ಕೆಂಪು ಉಪ್ಪನ್ನು ಕೂಡ ಬಳಸ್ಬೋದು. ನೋಡಿ, ಈ ರೀತಿ ನೊರೆ ನೊರೆಯಾಗಿ ಒಂದು ಕಲರ್ ಬರುತ್ತೆ ಅದು, ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಒಂದು ಸ್ವಲ್ಪ ಪಾಕ ಟೈಪ್ ಬರುತ್ತೆ. ಚೆನ್ನಾಗಿ ಇದೇ ರೀತಿಯಾಗಿ ಒಂದು ಹದಿನೈದರಿಂದ ಒಂದು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ನಾವು ಬೇಯಿಸ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲೇ ಉರಿಯಲ್ಲಿ ನಾವು ತಿರುತ್ತಾನೇ ಇರಬೇಕು. ಇದನ್ನು ರೆಡಿ ಮಾಡಿ ಆರು ತಿಂಗಳುಗಟ್ಟಲೆ ಒಂದು ಗಾಜಿನ ಕಂಟೈನರಿನಲ್ಲಿ ಹಾಕಿ ಮಕ್ಕಳಿಗೆ ಎರಡು ದಿನಕ್ಕೆ ಒಂದು, ಮೂರು ದಿನಕ್ಕೆ ಒಂದು ಅಥವಾ ವಾರಕ್ಕೆ ಒಂದೊಂದು ಈ ರೀತಿಯಾಗಿ ಮಕ್ಳಿಗೆ ಕೊಡೋದ್ರಿಂದ ಒಂದು ಒಳ್ಳೆ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಹೋಗ್ತಾ ಇರುತ್ತೆ ಮಕ್ಕಳಿಗೆ. ದೊಡ್ಡವರಿಗೆ ಕೂಡ ತುಂಬಾ ಒಳ್ಳೆಯದು. ಸೀಸನಲ್ಲಿ ತಂದು ಅರ್ಧ ಕೆ ಜಿ ಒಂದು ಕೆ ಜಿ ತಂದು ಈ ರೀತಿ ಮಾಡಿ ಒಂದು ಗಾಜಿನ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ಘಮಘಮಿಸುವ ಈ ನೆಲ್ಲಿಕಾಯಿ ಪಾಕದಲ್ಲಿ ರೆಡಿಯಾಗಿದೆ.
ಸಖತ್ ರುಚಿ ಇರುತ್ತೆ. ಜಾಮೂನಲ್ಲಿ ಹೇಗೆ ಸಕ್ಕರೆ ನೀರು ಎಳ್ಕೊಂಡಿರುತ್ತೋ ಆ ರೀತಿ ಈ ನೆಲ್ಲಿಕಾಯಿ ಒಳಗಡೆ ಎಳ್ಕೊಂಡಿರುತ್ತೆ. ಬೆಲ್ಲದ ನೀರು ಈ ನೆಲ್ಲಿಕಾಯಿ ಒಳಗಡೆ ಇಳ್ಕೊಂಡಿರುತ್ತೆ. ನೋಡಿ, ಇವಾಗ ಇದನ್ನು ನಾವು ಒಂದು ಅರ್ಧ ಗಂಟೆ ಬಿಟ್ಟು ನಾವು ಇದನ್ನ ತಿನ್ನಬೇಕು. ಯಾಕಂದರೆ ಆ ಬೆಲ್ಲದ ನೀರೇನಿದೆ, ಆ ಒಂದು ಬೆಲ್ಲದ ಪಾಕ ನೆಲ್ಲಿಕಾಯಿ ಒಳಗಡೆ ಎಳ್ಕೊಬೇಕು. ಅವಾಗೇ ಅದು ರುಚಿ ಚೆನ್ನಾಗಿರುತ್ತೆ. ನಾವು ಎಷ್ಟು ಗಾಜಿನ ಕಂಟೈನರಲ್ಲಿ ಮಾಡಿ ಒಂದು ತಿಂಗಳು ಎರಡು ತಿಂಗಳು ಇಟ್ಟು ಇಟ್ಟು ತಿಂತೀವೋ ಅದು ಅಷ್ಟು ಚೆನ್ನಾಗಿ ಟೇಸ್ಟ್ ಬರ್ತಾ ಹೋಗುತ್ತೆ. ಈಗ ನೋಡಿ, ಈ ಒಂದು ಅರ್ಧ ಗಂಟೆ ಆಗಿದೆ ಮಾಡಿ. ಇವಾಗ ಈ ಬೆಲ್ಲದ ಪಾಕ ಎಲ್ಲ ಇದರೊಳಗಡೆ ಹೀರ್ಕೊಂಡಿದೆ. ತುಂಬ ರುಚಿಯಾಗಿರುತ್ತೆ. ನೆಲ್ಲಿಕಾಯಿ ಸ್ವಲ್ಪ ಹುಳಿ ಸ್ವಲ್ಪ ಖಾರದಲ್ಲಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ಕೊಟ್ಟರೆ ಒಂದು ಕೂಡ ತಿನ್ನೋದಿಲ್ಲ, ಸ್ವಲ್ಪ ಕೂಡ ತಿನ್ನೋದಿಲ್ಲ. ಈ ರೀತಿ ಮಕ್ಕಳಲ್ಲಿ ಒಂದೊಂದೇ ನಾವು ಕೊಡ್ತಾ ಹೋದರೆ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಮಕ್ಕಳಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬ ರುಚಿಕರವಾಗಿರುವ ಈ ನೆಲ್ಲಿಕಾಯಲ್ಲಿ ಮಕ್ಕಳಿಗೆ ಮನೆಯಲ್ಲಿ ಈ ರೀತಿ ಸಿಂಪಲ್ ವಿಧಾನದಲ್ಲಿ ಬೆಲ್ಲ ಹಾಕಿ ಮಾಡಿಕೊಡಿ. ನಿಮ್ಮ ಮನೆಯಲ್ಲಿ ಮಕ್ಕಳು ಕೂಡ ಇಷ್ಟಪಡ್ತಾರೆ. ಹಾಗೆ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಸಿಗ್ತಾ ಹೋಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳಿನ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.